ಮಾಡಿದ್ರಿ ನಿರೀಕ್ಷೆ ನನಗೆ ಹಂಡ್ರೆಡ್ ಪರ್ಸೆಂಟ್ ನಿರೀಕ್ಷೆ ಇತ್ತು ನಾನು ಗೆಲ್ತೀನಿ ಅಂತೇಳಿ ಅಭಿವೃದ್ಧಿ ಕೆಲಸಗಳಿಗೆ ಮನ್ನಣೆಯನ್ನು ಕೊಡ್ತಾರೆ ಅಂತೇಳಿ ಜನ ವಿಶ್ವಾಂತರ ಕೊಟ್ಟಿದ್ದಾರೆ ಸೊ ಒಬ್ಬ ಕಾರ್ಯಕರ್ತನಾಗಿ ಪಕ್ಷದ ಕೆಲಸವನ್ನು ಮಾಡಿ ಸರ್ ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಇಲ್ಲಿ ಯಶಸ್ವಿ ಆಯ್ತಾ ಬೆಂಗಳೂರು ಗ್ರಾಮಾಂತರದಲ್ಲಿ ಹೇಗೆ ಸರ್ ಒಟ್ಟಾರೆ ಇಡೀ ಮೈತ್ರಿ ರಾಜಕಾರಣದಲ್ಲಿ ತಂತ್ರ ಕುತಂತ್ರಗಳು ಕೆಲಸ ಮಾಡ್ತದೆ ಈಗ ತಂತ್ರ ಕುತಂತ್ರಗಳು ಕೆಲಸ ಮಾಡಿದೆ ಅದನ್ನು ಸ್ವಾಗತ ಮಾಡಬೇಕು ಅದರಿಂದ ಹಿನ್ನೆಡೆ ಹಿಂದೆ ಸರಿಯೋ ಅಂಥ ಪ್ರಶ್ನೆ ಇಲ್ಲ ಜನರ ತೀರ್ಮಾನನೇ ಅಂತಿಮ ತೀರ್ಮಾನ ಜನರ ತೀರ್ಮಾನವನ್ನು ಬಿಟ್ಟು ನಾನೇನೋ ಮಾತಾಡೋಕೆ ಹೋಗೋದ ಹೋಗೋದಲ್ಲ ಬಾಕ ಸಾಕಷ್ಟು ಮುಂದಿನ ದಿನಗಳಲ್ಲೂ ಕೂಡ ಸಾಕಷ್ಟು ಹೋರಾಟಗಳು ನಡೀತಾನೆ ಇರ್ತದೆ ನಾನೊಬ್ಬ ಪಕ್ಷದ ಶಿಸ್ಸಿನ ಸಿಪಾಯಿ ಕಾರ್ಯಕರ್ತ ಜನರ ಸಾಮಾನ್ಯರ ಜೊತೆ ಬೆಳೆದಂಥವನು ಮುಂದಕ್ಕೂ ಕೂಡ ಅದನ್ನು ಮುಂದುವರಿಸುತ್ತೇನೆ ಸರ್ ನಿಮ್ಮನ್ನು ಸೋಲಿಸಲೇಬೇಕು ಅಂತ ಏನು ಪಣ ತೊಟ್ಟಿದ್ರ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಹೇಗೆ ಅಂತ ಸರ್ ನಿಮ್ಮನ್ನು ಸೋಲಿಸೇ ನನಗೆ ಅದು ಗೊತ್ತಿಲ್ಲ ಅದರ ಬಗ್ಗೆ ಎಲ್ಲ ನೀವು ವಿಶ್ಲೇಷಣೆ ಮಾಡಿ ನಾನು ನನ್ನ ಮೊದಲ ರಿಯಾಕ್ಷನ್ ಅನ್ನು ಕೊಟ್ಟಿದ್ದೇನೆ ನಾನು ಎಲ್ಲವನ್ನು ಕೂಡ ಸಮಾನಾಂತರವಾಗಿ ಸ್ವೀಕಾರ ಮಾಡೋನು ನನಗೆ ರಾಜಕಾರಣ ಅಥವಾ ರಾಜಕೀಯ ಜೀವನ ಅನಿವಾರ್ಯ ಅಲ್ಲ ನಾನು ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸ ಮಾಡಿದವನು ರಾಜ್ಯದ ಹಿತದೃಷ್ಟಿಯಿಂದ ಕೆಲಸ ಮಾಡಿದವನು ಸೊ ಹಾಗಾಗಿ ಇವತ್ತು ಜನರ ತೀರ್ಪನ್ನು ಸ್ವಾಗತ ಮಾಡಿದೆ ಸರ್ ಈ ಬಾರಿ ಧನ್ಯವಾದ ತುಂಬ ಒಳ್ಳೆ ಭಾರತದಲ್ಲಿ ಒಳ್ಳೆ ಉತ್ತಮ ಫಲಿತಾಂಶವನ್ನು ಇವತ್ತು ಕಾಂಗ್ರೆಸ್ ಮತ್ತು ಇಂಡಿಯಾ ಒಕ್ಕೂಟ ಗಳಿಸ್ತಾ ಇದೆ ಇವತ್ತೇನು ಮೋದಿ ಸರ್ಕಾರದ ಸಾಧನೆಗಳನ್ನು ಹೇಳ್ತಾ ಇದ್ರು ಆ ಮೋದಿ ಸರ್ಕಾರದ ಸಾಧನೆಗೆ ಜನ ಬೆಲ ಬೆಂಬಲವನ್ನು ಕೊಟ್ಟಿಲ್ಲ ಯಾಕಂತಂದರೆ ಅವರು ಭಾರತೀಯ ಜನತಾ ಪಕ್ಷದವ್ರು ಇದ್ರು ನಾವು ಮುನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನು ಮುನ್ನೂರೈವತ್ತು ಸ್ಥಾನಗಳನ್ನು ಗೆಲ್ತೇವೆ ನಾನ್ನೂರು ಸ್ಥಾನಗಳನ್ನು ಒಕ್ಕೂಟ ಗೆಲ್ತದೆ ಅಂತ ಹೇಳ್ತಾ ಹೇಳ್ತಾಯಿದ್ರು ಸೊ ಆದರೆ ಅದು ಇವತ್ತು ಬಹುಶಃ ಮಾಧ್ಯಮಗಳ ಸರ್ವೆ ಕೂಡ ಸುಳ್ಳಾಗಿದೆ ಮಾಧ್ಯಮಗಳು ಕೆಲವರನ್ನು ಸೋಲ್ಸ್ತಾ ಇರ್ತಾರೆ ಕೆಲವರನ್ನು ಇರ್ತಾರೆ ಮಾಧ್ಯಮಗಳು ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಬೇಕೋ ಮಾಡ್ತಾ ಇರ್ತವೆ 啥子都耍个好嘛。